ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸ್ವಾಗತ. ಬಿ byrappa and sons. ಹೌದು ಫ್ರೆಂಡ್ಸ್, ಇವತ್ತು ನಾವು ಎಲ್ಲಪ್ಪ ಇದೀವಿ ಅಂದ್ರೆ Chickpet ಮೈನ್ ರೋಡಲ್ಲಿ ಬಿ byrappa ಅಂಡ್ ಸನ್ಸ್ಗಿಂತ ಒಂಚೂರು ಮುಂದೆ ಹೋದ್ರಿ ಅಂದ್ರೆ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು ಪಿ we are silk. ಇದ್ರ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲಿ Rajatha Complex ಅಲ್ಲಿ ಗ್ರೌಂಡ್ ಫ್ಲೋರ್ ಅಲ್ಲಿ ಸಿಗುವಂಥದ್ದೇ ಬಂದ್ಬಿಟ್ಟು ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅನ್ನುವಂಥ ಸ್ಟೋರು. ಒಂದು ಸೂಪರ್ ಡೂಪರ್ ರೇಷ್ಮೆ ಸೀರೆ ಅಂಗಡಿ. ಇಲ್ಲಿ ನಿಮಗೆ ಕಾಟನ್ ಸೀರೆ, ಜೊಕಾಟ್ ಸೀರೆ, ಕಡ್ಡಿ ಜಾರ್ಜೆಟ್, ಕಡಿಯಾಲ್ ಸಿಲ್ಕು, ಸೆಮಿ ಕಂಚಿ, ಆರ್ನಿ, ಪೋಚಂಪಲ್ಲಿ, ಬನಾರಸಿ ಅಂದ್ಬಿಟ್ಟು ಎಲ್ಲಾ ತರದ ಸೀರೆಗಳು ಸಿಗುತ್ತೆ. ಅದನ್ನೂ ಸಖತ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ. ಹೌದು ಫ್ರೆಂಡ್ಸ್, ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ತನಕ ಈ ಸತಿ ನಾನು ನಿಮಗೆ ತೋರಿಸ್ತೀನಿ. ಬಟ್ ಮೈನ್ ವಿಷಯ ಹೇಳ್ಬಿಡ್ತೀನಿ, ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಇದೆ. ಸೊ ಅಡ್ರೆಸ್ನ ಕ್ಲೀನಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಆಗಿ ಹೋಗ್ಬಿಡ್ರಿ. ಕರೆಕ್ಟಾಗಿ ನೀವೇ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ನೋಡ್ತಾ ಇದ್ರಲ್ಲವ್ರ, ಈ ಬಿಲ್ಡಿಂಗ್ ಅಲ್ಲಿ ಬಂದ್ಬಿಟ್ಟು ನಿಮಗೆ ಗ್ರೌಂಡ್ ಫ್ಲೋರಲ್ಲೇ ಸಿಗುತ್ತೆ. ಅಕಸ್ಮಾತ್ ಏನಾದರೂ ಅಡ್ರೆಸ್ ಕನ್ಫ್ಯೂಷನ್ ಆಯಿತು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ತಾಗಿರುವಂಥ ಸೀರೆಗಳು, ಒಳ್ಳೆ ವೆರೈಟಿ, ಒಳ್ಳೆ ಡಿಸೈನ್ಸು, ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತಾ ಇದ್ದಾರೆ. ಸೊ ಈ ದಿನದಲ್ಲಿ ವೆರೈಟೀಸು ಹೊಸ ಕಲೆಕ್ಷನ್ ಅನ್ನೋದ್ರಿಂದ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ತನಕ ಇರುವಂಥ ಎಲ್ಲ ಥರ ಕಲೆಕ್ಷನ್ಸು ಕೂಡ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಇನ್ನೊಂದು ಮೇನ್ ವಿಷಯ ಬಿಡ್ತೀನಿ, ಫೋರ್ ಫಿಫ್ಟಿ ಫೋರ್ ಫಿಫ್ಟಿ ಮೇಲೆ ನಾನ್ನೂರೈವತ್ತು ರೂಪಾಯಿ ಮೇಲೆ ನಿಮಗೆ ಸೀರೆಗಳನ್ನ ಟೆನ್ ಪೀಸ್, ಹತ್ತು ಪೀಸ್ ಏನಾದರೂ ನೀವು ಮಿಕ್ಸ್ ಮ್ಯಾಚ್ ಮಾಡಿ ತೊಗೊಂಡ್ರಿ ಅಂದರೆ ಇನ್ಸ್ಟೆಂಟ್ ಆಗಿ ಟೆನ್ ಪರ್ಸೆಂಟ್ ಅಡಿಷ್ನಲ್ ಡಿಸ್ಕೌಂಟ್ ಕೂಡ ಇರುತ್ತೆ. ಸೂಪರ್ ಅಲ್ಲ? ಎಸ್, ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸ್ಗಳೆಲ್ಲ ಇಲ್ಲೇ ಅವೈಲಬಲ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಈಗಲೇ ಬನ್ನಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಇದೆ. ಯಾವ ಊರಿಂದ ಬೇಕಾದರೂ ನೀವು ಸೀರೆಗಳನ್ನ ಆನ್ಲೈನ್ ಮುಖಾಂತರ ಕೂಡ ಖರೀದಿ ಮಾಡ್ಕೋಬೋದು. ಸೊ ಫುಲ್ಲಾಗಿ ವಿಡಿಯೋನ ನೋಡ್ಕೊ ಬಂದ್ಬಿಡ್ರಿ, ಓಕೆನಾ? ಬಾಯ್ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ.
ಓಕೆ
ಅದಕ್ಕೂ ಮುಂಚೆ ನಮ್ಮ ಕರುನಾಡ ಜನತೆ ಅಂದ್ರೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಕಡೆಯಿಂದ ವಂದನೆಗಳು ಹಾಗೂ ಶುಭಾಶಯಗಳು, ಜೊತೆಗೆ ನಮಸ್ಕಾರಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮ್ಗೆ ತೋರಿಸ್ತೀನಿ, ನಮ್ಮಲ್ಲಿ ಸ್ಟಾರ್ಟ್ ಆಗುತ್ತೆ ಇನ್ನೂರ ಐವತ್ತು ರೂಪಾಯಿ ಐವತ್ತು ಸಾವಿರ ರೂಪಾಯಿ ಎಲ್ಲ ವೆರೈಟಿ ಸಿಕ್ಕತ್ತೆ. ಟೂ ಫಿಫ್ಟಿಂದ ಫಿಫ್ಟಿ ತೌಸಂಡ್.
ಓಕೆ
ಯಾಕಂದ್ರೆ ಇದನ್ನ ಫಸ್ಟ್ ಹೇಳ್ಬಿಡೋಣ. ಕೆಲವು ಕಸ್ಟಮರ್ಸ್ಗಳು ಏನ್ ಅನ್ಕೊಳ್ತಾರೆ, ವೆಡ್ಡಿಂಗ್ ಸ್ಯಾರೀಸ್ ಇಲ್ಲ ಇವ್ರ ಹತ್ರ, ಕಾಸ್ಟ್ಲಿ ಸ್ಯಾರೀಸ್ ಇಲ್ಲ ಅನ್ಕೊಂಡು ಬೇರೆ ಕಡೆ ಬೈ ಮಾಡ್ಬಿಟ್ಟು ಸರ್ ಓನ್ಲಿ ಗಿಫ್ಟಿಂಗ್ ಅನ್ಕೊಂಡು ನಿಮ್ಮ ಹತ್ರ ಬಂದಿರೋದು. ದಯವಿಟ್ಟು ಇಲ್ಲ, ನಮ್ಮ ಹತ್ರ ಇನ್ನೂರ ಐವತ್ತು ರೂಪಾಯಿ ಸ್ಟಾರ್ಟ್ ಆದ್ರೆ ಅಪ್ ಟು ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧವಾದ ಸ್ಯಾರೀಸ್, ಅಂದ್ರೆ ಗಿಫ್ಟಿಂಗ್ ಪರ್ಪಸ್ ಇಂದ ಹಿಡಿದು ವೆಡ್ಡಿಂಗ್ ಪರ್ಪಸ್ ವರೆಗೂ, ಸೆಲೆಬ್ರಿಟಿ ಸ್ಯಾರಿವರೆಗೂ, ಕ್ರೇಪ್ ಸ್ಯಾರಿಯಿಂದ ಹಿಡಿದು ಪ್ರತಿಯೊಂದು ವೆರೈಟಿ ಸಿಕ್ಕತ್ತೆ. ದಯವಿಟ್ಟು ಬನ್ನಿ ಅಂತ ರಿಕ್ವೆಸ್ಟ್ಲಿ ಹಾಟ್ಲಿ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ.
ಓಕೆ ಸರ್.
ಅದಕ್ಕೂ ಮುಂಚೆ ನಾನು ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ. ಆ ಸಿಚುಯೇಷನ್ ಅಲ್ಲಿ ನನಗೆ ಸಾಕಷ್ಟು ಕಸ್ಟಮರ್ ಬಂದು ಹೇಳ್ತಾರೆ, ಸರ್ ನಿಮ್ಮ ಅಂಗಡಿಗೆ ಅಂತ ಬಂದ್ವಿ, ಅಲ್ಲಿ ಬರ್ತಾ ರೋಡಲ್ಲಿ ಕನ್ಫ್ಯೂಷನ್ ಮಾಡ್ಬಿಟ್ರೆ ಸರ್, ಬೇರೆ ಕಡೆ ಹೋಗಿ ತಗೊಂಡೋದ್ವಿ, ತುಂಬಾ ಬೇಜಾರಾಯ್ತು ಸರ್ ಅಂತ ಹೇಳ್ತಾರೆ. ದಯವಿಟ್ಟು ಬೇಜಾರು ಬೀಳ್ಬೇಡಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರುತ್ತೆ, ನಮ್ಮ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ ಬನ್ನಿ. ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ನಿಮ್ಗೆ ಇನ್ನೊಂದೇನಂದ್ರೆ, ನಮ್ಮ ಈ Rajatha Complex ಎಂಟ್ರಿ ಆದಾಗ ಮೆಟ್ಲು ಹತ್ತ ಟೈಮ್ನಲ್ಲಿ ಕೂಡ ನಿಮ್ಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಆಗ್ಬಿಡ್ತಾರೆ.
ಓಕೆ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನಿಮ್ದು ಶುಭಲಕ್ಷ್ಮಿ ಸಿಲ್ಕ್ಸ್ ಕೇಳ್ಕೊಂಬಂದ್ರೆ ಶುಭಲಕ್ಷ್ಮಿ ಸಿಲ್ಕ್ಸ್ ಇಲ್ಲೇ ಬನ್ನಿ, ಇಲ್ಲಿ ಪಕ್ಕದಲ್ಲಿದೆ, ಇನ್ನು ಅಲ್ಲೇ ತಗೋಬೇಕಾ, ಬನ್ನಿ, ನಾವು ಇನ್ನೂ ಇನ್ನೂ ಒಳ್ಳೆ ವೆರೈಟಿ ಕೊಡ್ತೀವಿ ಅಂತ ಕೂಡ ಹೇಳ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ. Best price, best selection, super item ಎಲ್ಲ ಸೆಟ್ ವೈಸು ಬ್ಯೂಟಿಫುಲ್ ಐಟಮ್ ಕೊಡ್ತೀನಿ. ಜೊತೆಗೆ ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಅಂತಂದ್ರೆ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ Google map Link ಕೂಡ ಇರುತ್ತೆ. ಆ ಲಿಂಕ್ ನ ಯೂಸ್ ಮಾಡಿ ಕೂಡ ನೀವು ಬನ್ನಿ ಅಂತ ಹೇಳ್ತಾ ಬನ್ನಿ ಖುಷಿ ಖುಷಿಯಾಗಿ ಇವತ್ತಿನ ವಿಡಿಯೋನ ಹ್ಯಾಪಿಯಾಗಿ ಸ್ಟಾರ್ಟ್ ಮಾಡೋಣ. ಮೇಡಮ್ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮ್ಗೆ ತೋರಿಸ್ತಾ ಇದ್ದೀನಿ ಟೂ ಫಿಫ್ಟಿಯಿಂದ ತೌಸಂಡ್ ರುಪೀಸ್ ಒಳಗಡೆ ಸಾರಿ.
ಹಾಂ.
ಈಗ ಫಸ್ಟ್ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇನ್ನೂರ ಐವತ್ತು ರೂಪಾಯಿ ಸಾರಿ.
ಓಕೆ
ಇದು ನೋಡಿ, ಎವ್ರಿ ಡೇ ನಾನು ನಿಮ್ಗೆ ಇನ್ನೂರ ಐವತ್ತು ರೂಪಾಯಿ ಸಾರಿ ನಾನು ನಿಮಗೆ ತೋರಿಸ್ತಾನೆ ಇರ್ತೀನಿ. ಬಟ್ ಆಕ್ಚುಲಿ ನಾನು ಏನ್ ಹೇಳ್ತೀನಿ ಅಂತಂದ್ರೆ ಎವ್ರಿ ಟೈಮ್ ನಾನು ನಿಮ್ಗೆ ಡಿಫ್ರೆಂಟ್ ಐಟಮ್ ಕೊಡ್ತೀನಿ. ಟೂ ಫಿಫ್ಟಿ ರುಪೀಸ್ ಸಾರಿ ಕೊಡ್ಬೋದು, but every time design different ಇರುತ್ತೆ.
ಓಕೆ
ಇವತ್ತು ಕೂಡ ಡಿಸೈನ್ ಡಿಫ್ರೆಂಟ್ ಆಗಿ ಕೊಡ್ತಾ ಇದ್ದೀನಿ.
ಓಕೆ
ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿ ಬರುತ್ತೆ. ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು, ಡಿಸೈನ್ ಆಗ್ಬೋದು. ಜೊತೆಗೆ ನಿಮ್ಗೆ ಇನ್ನೊಂದು ಏನಂದ್ರೆ ಇದು colour quality guarantee.
Okay ವಾಪಸ್ ತಗೊಂತೀರ?
Colour ಹೋದ್ರೆ ವಾಪಸ್ ತಗೊಳ್ತೀವಿ, ಅಷ್ಟೇ ಗ್ಯಾರಂಟಿ ಇದೆ.
ಸೂಪರ್.
ನೋಡಿ, ಐಟಮ್ ಅಂತೂ ಸಖತ್ತಾಗಿದೆ. ಈ ಪ್ರೈಸ್ ಅಲ್ಲಿ ನಿಮಗೆ ನಾನು ಸಿಂಗಲ್ ಪೀಸ್ ಕೊರಿಯರ್ ಮಾಡ್ಲಿಕ್ಕೆ ಆಗಲ್ಲ ಅಂತಾರೆ ಎವ್ರಿ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ. ಏನಕ್ಕೆ ಅಂತ ರೀಸನ್ ಕೂಡ ನಿಮಗೆ ಕೊಟ್ಟಿದ್ದೀನಿ.
ಹಾಂ,
ಇನ್ನೂರೈವತ್ತು ರೂಪಾಯಿ ಸಾರಿ ಒಂದ್ ಸಾರಿ ನೀವು ಕೊರಿಯರ್ ಮಾಡಿಸ್ಕೊಂಡ್ರೆ ನೂರು ರೂಪಾಯಿ ಕೊರಿಯರ್ ಚಾರ್ಜಸ್ ಹೋಗ್ಬಿಡುತ್ತೆ ನಿಮಗೆ.
ಹೌದು,
ಹಂಡ್ರೆಡ್ ರುಪೀಸ್ ಕೊರಿಯರ್ ಚಾರ್ಜಸ್ ಹೋಗೋದ್ರಿಂದ ನಿಮ್ಗೆ ಏನು ವರ್ತ್ ಅನ್ಸಲ್ಲ ನನ್ನವರೆಗೂ.
ಕರೆಕ್ಟ್.
ಹಾಗಾಗಿ ನೀವು ಇದು ಏನಾದ್ರು ನಿಮಗೆ ಕೊರಿಯರ್ ಬೇಕು ಅಂತಂದ್ರೆ ಅಟ್ಲೀಸ್ಟ್ ಒಂದ್ ಟೆನ್ ಪೀಸ್ ಖರೀದಿ ಮಾಡಿ. ಟೆನ್ ಪೀಸ್ ಖರೀದಿ ಮಾಡಿ ನೀವು ಅವಾಗ ಕೊರಿಯರ್ ಮಾಡಿಸ್ಕೊಂಡ್ರೆ ನಿಮ್ಗೆ ವರ್ತ್ ಅನ್ಸುತ್ತೆ.
ಎಸ್, ಅಂಗಡಿಗೆ ಬಂದ್ರೆ ಸಿಂಗಲ್ ಪೀಸ್ ಸಿಕ್ಬಿಡುತ್ತಲ್ಲ.
ನೇರವಾಗಿ ಬಂದ್ರೆ ನಿಮಗೆ ಸಿಂಗಲ್ ಪೀಸ್ ಕೂಡ ಖುಷಿ ಖುಷಿ ಆಗ್ತಾ ತಗೊಂಡಾಗ ಅದ್ರಲ್ಲಿ ಏನು ನೀವು ಎರಡು ಮಾತೇ ಇಲ್ಲ. ಈ ಕಲರ್ ನೋಡಿ ಹೇಗಿದೆ ಅಂತ ನಾನು ಹೇಳೋದಕ್ಕಿಂತ ನೀವು ನೋಡ್ಬೇಕು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ.
ಸಾರಿ ಬಹಳ ಚೆನ್ನಾಗಿದೆ, ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ವೆರೈಟಿ ಟೂ ಫಿಫ್ಟಿ ರುಪೀಸ್ ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ.
ಓಕೆ, ಸೊ ಫ್ರೆಂಡ್ಸ್, ಈ ಸ್ಯಾರಿ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂದ್ರೆ ಬರೀ ಇನ್ನೂರ ಐವತ್ತು ರೂಪಾಯಿ ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗಿನ ಮತ್ತೆ ಇನ್ನೊಂದು ವೆರೈಟಿ, ಒಂದು ಸಖತ್ತಾಗಿರ್ತಕ್ಕಂಥ ವೆರೈಟಿ.
ಹಾಂ,
ಇದು ಬಂದು ಡೋಲಾ ಪ್ರಿಂಟ್ ಅಂತ ಹೇಳ್ತೀವಿ.
ಓಕೆ,
ಬ್ಯೂಟಿಫುಲ್ ಸಾರಿ, ಬೆಲೆನೂ ಕೂಡ ತುಂಬಾ ಕಡಿಮೆ, ಮುನ್ನೂರ ಎಪ್ಪತ್ತು ರೂಪಾಯಿನಲ್ಲಿ ಎಕ್ಸಲೆಂಟ್ ಸಾರಿ ಕೊಡ್ತಾ ಇದ್ದೀವಿ.
ಸೂಪರ್. ಸೊ ಫ್ರೆಂಡ್ಸ್, ಇದು ಕೂಡ ಅಷ್ಟೇ ಕ್ರಿಸ್ಟಲ್ ಕಾಟನ್ ಅಂತಾರೆ, ಡೋಲಾ ಅಂತ ಹೇಳ್ಬೋದು.
ಕಲರ್ಸ್ ಅಂತೂ ಈ ಸಲ ಸಖತ್ತಾಗಿ
ಇದ್ರಲ್ಲಿ ನೋಡಿ ಝರೀನೇ ಬಂದ್ಬಿಟ್ಟು ಇದ್ರ plus point. So different different ಆಗಿದೆ, ಪ್ರಿಂಟ್ಸ್ ಎಲ್ಲ ಕೂಡ ಡಿಫ್ರೆಂಟ್ ಆಗಿದೆ.
ಎಲ್ಲ ಸಖತ್ತಾಗಿದೆ. ಕಲರ್ಸ್ಗಳಂತೂ ಸೂಪರ್ ಕಲರ್ಸ್,
ಸೊ ಬೇಕು ಅಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ಅಂಡ್ ಇದು ಕೂಡ ಅಷ್ಟೇ, ಸರ್ ಹೇಳ್ದಂಗೆ ಇಲ್ಲಿ ತಗೊಳ್ಳೋ ಪ್ರತಿ ಸ್ಯಾರಿಗೆ ನಿಮ್ಗೆ ಲೈಕ್ ಏನ್ ಹೇಳೋದು, ಲೈಕ್ ಕಲರ್ ಫೇಡ್ ಏನಾದ್ರು ಆಯ್ತು ಅಂದ್ರೆ ಲೈಕ್ ನಿಮ್ಗೆ ತಗೊಂಬಂದ್ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬೋದು.
ಧಾರಾಳ ವಾಪಸ್ ಕೊಡ್ಬೋದು.
ಈ ಸ್ಯಾರಿಗಳೆಲ್ಲ ನೀವು ನೋಡ್ತಾ ಇದ್ರ ಬರೀ ಮುನ್ನೂರ ಎಪ್ಪತ್ತು ರೂಪಾಯಿಗೆ ಯಾರು ಇಷ್ಟು ಗ್ಯಾರಂಟಿ ಕೊಡ್ತಾರೆ ಹೇಳಿ?
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ನೀವು,
ಸೊ ಹಾಗಿರ್ಬೇಕಾದ್ರೆ ನಿಮಗೆ ಏನಾದ್ರು ಈ ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಇದನ್ನ ಕೂಡ ಅಷ್ಟೇನೆ ತುಂಬಾನೇ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಕಲರ್ಫುಲ್ ಆಗಿ ಸೀರೆಗಳು ಮಾಡ್ಕೊಡ್ತಾ ಇದ್ದಾರೆ.
ಮಸ್ತ್ ಸೆಲೆಕ್ಷನ್ ಇದೆ. ಕಲರ್ಸ್ ಅಂತೂ ಸಖತ್ತಾಗಿದೆ ಮೇಡಮ್. ಇದಂತೂ ನಾನು ರಿಯಲಿ ಹೇಳ್ತೀನಿ, ಬನ್ನಿ ನೀವು ಈ ಕ್ಲಾತ್ ನ ಫೀಲ್ ಮಾಡಿ ತುಂಬಾ ಖುಷಿ ಆಗ್ಬಿಡ್ತೀರ, ಅಷ್ಟು ಚೆನ್ನಾಗಿದೆ.
ಹ್ಮ್ ಗಿಫ್ಟಿಂಗ್ ಪರ್ಪಸ್ಗೆ, ಸೆಲ್ಫ್ ಯೂಸ್ಗೆ, ಮತ್ತೆ ಎಲ್ಲಾದ್ರೂ ಹೊರಗಡೆ ಹೋಗ್ತಾ ಇದ್ದೀರಾ, ಯಾವ್ದಾದ್ರು ಸಣ್ಣ ಪುಟ್ಟ ಫಂಕ್ಷನ್ಸ್ ಅಕೇಶನ್ಸ್ಗಳಿಗೆಲ್ಲ ಕೊಡಬೇಕು ಅಂದ್ರೂ ಕೂಡ ನೀವು ಧಾರಾಳವಾಗಿ ಸೀರೆಗಳು ಪರ್ಚೇಸ್ ಹಾಂ,
ಹೌದು ಹೌದು, ನೀವೆಲ್ಲ ಈ ಟೀಚರ್ಸ್ಗಳು, ಬ್ಯಾಂಕ್ ಸ್ಟಾಫ್ಗಳು, ಲೆಕ್ಚರ್ಸ್ಗಳು ಆ ತರ ಏನಾರು ಇದ್ರೆ ನೀವು ಡೈಲಿ ಯೂಸ್ಗೆ ಅದ್ದೂರಿಯಾಗಿ ಉಡಿ, ಬಹಳ ಚೆನ್ನಾಗಿದೆ ಸಾರಿ.
ಡನ್ ಸರ್.
ಒಂದು ಚೂರು ನಿಮ್ಗೆ ಏನು ಪ್ರಾಬ್ಲಮ್ ಬರಲ್ಲ, ಸಿಂಕ್ ಆಗಲ್ಲ, ಮತ್ತೊಂದಾಗಲ್ಲ, ಏನು ಆಗಲ್ಲ. ಕಲರ್ಸ್ಗಳಂತೂ ಎಲ್ಲ ಅಫಿಷಿಯಲ್ ಕಲರ್ಸ್, ಯಾವ್ದು ಕಾಮನ್ ಕಲರ್ಸ್ ಇಲ್ಲ. ಪ್ರತಿಯೊಂದು ಕಲರ್ಸ್ ಅಫಿಷಿಯಲ್ ಆಗಿದೆ, ಲೇಟೆಸ್ಟ್ ಆಗಿದೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಇದರೆಲ್ಲದರ ಪ್ರೈಸ್ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿ.
ಮೇಡಮ್, ಈಗ ನೆಕ್ಸ್ಟ್ ಕಾಂಚೀಪುರಂ ಎಂಬೋಸ್ ಸಾರಿ.
ಓಕೆ.
ಇದು ಬಂದು ನಾನು ನಾರ್ಮಲ್ ಆಗಿ ಕೊಡ್ತಾ ಇದೀನಿ, ಬಟ್ ಎವ್ರಿ ಟೈಮ್ ಡಿಸೈನ್ಸ್ ಗಳನ್ನ ಚೇಂಜ್ ಮಾಡಿನೇ ಕೊಡ್ತಾ ಇದೀನಿ, ಯಾವ್ದು ಒಂದೇ ತರ ಕೊಡಲ್ಲ ನಾನು ನಿಮ್ಗೆ.
ಹಾಂ ಚೇಂಜ್ ಮಾಡ್ತಾ ಇದ್ರಾ? ಕರೆಕ್ಟ್. ಹಾಂ
ಇದ್ರ ಬೆಲೆನೂ ಕೂಡ ನಿಮ್ಗೆ ನಾನ್ನೂರ ಐವತ್ತು ರೂಪಾಯಿ.
ಎಸ್,
ಇ- ಇಲ್ಲಿಂದ ನಿಮ್ಗೆ ten percent discount start ಆಗ್ಬಿಡುತ್ತೆ.
additional discount ಇದೆ.
Additional ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಈ ವೆರೈಟಿಯಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ನಿಮ್ಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ಬಿಲ್ ಆದ್ರೆ ಅದಕ್ಕೂ ನಿಮ್ಗೆ ಕಾಮನ್ ಆಗಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ.
ಹಾಂ ಹಾಂ
ಅದು ಕಂಟಿನ್ಯೂ ಹಾಗೆ ಮಾಡ್ತಾ ಇದೀನಿ. ಜೊತೆಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಮಿಸ್ ಮ್ಯಾಚಿಂಗ್ ಮಾಡಿ ಇಲ್ಲಿಂದ ನಾನ್ನೂರ ಐವತ್ತು ರೂಪಾಯಿ ಮೇಲ್ಪಟ್ಟು ವೆರೈಟಿ, ನಾನ್ನೂರ ಐವತ್ತು ರೂಪಾಯಿ ಮೇಲೆ ನೀವು ಏನೇ ಮಿಕ್ಸ್ ಮ್ಯಾಚ್ ಮಾಡಿ ತಗೊಂಡ್ರು ಕೂಡ ಟೆನ್ ಪೀಸ್ ಮೇಲೆ ತಗೊಂಡ್ರೆ ten percent additional discount common ಆಗಿ ಸಿಕ್ಕತ್ತೆ.
ಹ್ಞೂ ಹ್ಞೂ
ಜೊತೆಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ಬಿಲ್ ಆದ್ರೆ ಆಟೋಮೆಟಿಕ್ಲಿ ಒಂದು ಸಾರಿ ಗಿಫ್ಟ್ ಕೂಡ ನಾನು ಕೊಡ್ತಾ ಇದ್ದೀನಿ.
ಹ್ಞೂ
ಬನ್ನಿ ನೋಡಿ, ಖರೀದಿ ಮಾಡಿ, ಒಳ್ಳೆ ವೆರೈಟೀಸ್ ಕೊಡ್ತಾ ಇದೀನಿ. ಒಂದ್ಸಲ ಟೆಸ್ಟ್ ಮಾಡಕ್ಕೋಸ್ಕರ ಏನಾದ್ರು ಶುಭಲಕ್ಷ್ಮಿ ಸಿಲ್ಕ್ಸ್ ಬನ್ನಿ.
<laughs> ಎಸ್, ನನ್ನ ಕೇಳಿದ್ರಿ ಅಂದ್ರೆ ಫ್ರೆಂಡ್ಸ್, ನೀವೇನಾದ್ರೂ ಲೈಕ್ ಪ್ಲಾನ್ ಮಾಡ್ಕೊಂಡಿದ್ದೀರಾ, ಚಿಕ್ಕಪೇಟೆಗೆ ಹೋಗ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂದ್ರೆ Rajatha Complex ಅಂದ್ರೆ P we are store opposite ಅಲ್ಲೇ ಇರುವಂತಹ ಈ Rajatha Complex ಅಲ್ಲಿ ಗ್ರೌಂಡ್ ಫ್ಲೋರ್ ಅಲ್ಲೇ ಇರುವಂತಹ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ಒಮ್ಮೆ ಭೇಟಿ ಕೊಡಿ. ಲೈಕ್ ಹೇಳಿ, ಏನೂ ಇಲ್ಲ ಸರ್ ಹತ್ರನೇ ಬಂದ್ಬಿಟ್ಟು ಇಲ್ಲ ಸರ್ ಅಂಗಡಿ ನೋಡ್ಕೊಂಡು ಹೋಗಿ ಬಂದ್ವಿ ಅಂತಾನೆ ಹೇಳಿ.
ಎಸ್, ಧಾರಾಳ ಖಂಡಿತವಾಗಿ ಬರ್ತಾ ಇದಾರೆ, ಸಾಕಷ್ಟು ಕಸ್ಟಮರ್ಸ್ ಬರ್ತಾರೆ, ನೋಡ್ತಾರೆ. ಸರ್ ಇವತ್ತು ವೆರೈಟೀಸ್ ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಸಂತೋಷವಾಗಿ ನೋಡ್ಕೊಂಡು ಹೋಗಿ ಮತ್ತೆ ಬರ್ತಾ ಇದಾರೆ, ತಗೊಳ್ತಾ ಇದಾರೆ. ನಮಗೂ ಹ್ಯಾಪಿ ಇದೆ. ನಮ್ಮ customer ನಮಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದಾರೆ.
Okay okay
ಇವತ್ತು ನಾವು ಬೆಳೀತಾ ಇದೀವಿ ಅಂದ್ರೆ ನಮ್ಮ ಕಸ್ಟಮರ್ ಇಂದಾನೆ ಬೆಳೀತಾ ಇದೀವಿ.
ಸೂಪರ್.
ದಯವಿಟ್ಟು ನಿಮಗಳ ಸಪೋರ್ಟ್ ನನಗೆ ಬೇಕು. ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ ನೋಡಿ, ಮತ್ತೆ ಬಂದು ಖರೀದಿ ಮಾಡಿ. ಏನ್ ಅದ್ರದ್ದೇನೋ ತೊಂದ್ರೆನೇ ಇಲ್ಲ.
ಓಕೆ ಸರ್, ಸೊ ಈ ಸ್ಯಾರಿಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಫೋರ್ ಫಿಫ್ಟಿಗೆ ಸಚ್ ಎ ವರ್ತಿ ಸ್ಯಾರಿ ಇದು. ಗಿಫ್ಟಿಂಗ್ ಪರ್ಪಸ್ಗೆ, ಸೆಲ್ಫ್ ಯೂಸ್ಗೆ ಎಲ್ಲದಕ್ಕೂ ಕೂಡ ಸಖತ್ ಆಪ್ಟ್ ಆಗಿದೆ.
ನೆಕ್ಸ್ಟ್ ನಾನು ಇನ್ನೊಂದು ನಿಮಗೆ ಕಾಪರ್ ಬ್ರೊಕೆಟ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಇದೆಲ್ಲ ಕಂಪ್ಲೀಟ್ಲಿ ನಿಮ್ಗೆ ಈ ಸಲ ಕೂಡ ಕಲರ್ಸ್ಗಳೆಲ್ಲ pastel colours, pastel colours ಈಗ ಎಲ್ಲರೂ ಇಷ್ಟಪಡಂತ colours.
pastel colours. Okay. ಹ್ಮ್
Beautiful saree, beautiful colours, excellent ಆಗಿದೆ ಸಾರಿ.
ಹ್ಮ್
ಜೊತೆಗೆ ಕಾಂಟ್ರಾಸ್ಟ್ ಕೊಡ್ತಾ ಇದೀನಿ ಈ ಸಲ.
ಹ್ಮ್
ಕಾಂಟ್ರಾಸ್ಟ್ ಬೆಲೆನೂ ಕೂಡ ತುಂಬಾ ಕಡಿಮೆ, ಐನೂರು ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
ಓಕೆ.
ಕಾಂಟ್ರಾಸ್ಟ್ ಸಾರಿ ಐನೂರು ರೂಪಾಯಿನಲ್ಲಿ. ಜೊತೆಗೆ ನಿಮಗೆ ಇದು ಟೆನ್ ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಅಡಿಷನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ.
ಹ್ಮ್
ನಾನೂರ ಐವತ್ತು ರೂಪಾಯಿನಲ್ಲಿ ನಿಮಗೆ ಈ ಸಾರಿ ಸಿಕ್ಬಿಡುತ್ತೆ.
Super sir.
Excellent ಇದೆ ಸಾರಿ, ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ. ಬನ್ನಿ ನೋಡಿ, ಖರೀದಿ ಮಾಡಿ. ಇದರಲ್ಲಿ ಕಲರ್ಸ್ಗಳು ನಾನು ನಿಮಗೆ ತೋರಿಸ್ತೀನಿ ನೋಡಿ, ಒಳ್ಳೊಳ್ಳೆ ಕಲರ್ಸ್ ಇದೆ ಎಲ್ಲ beautiful colours.
Okay
ಒಂದೊಂದು ಕಲರ್ಸ್ ಕೂಡ ಸಖತ್ತಾಗಿದೆ. ಯಾರೇ ನೋಡಿದ್ರು ಕೂಡ ಟಕ್ ಅಂತ ಉಡ್ಬೇಕು ಅನ್ಸ್ಬೇಕು, ಆ ತರ ಕಲರ್ಸ್ ಇದೆಲ್ಲ ನೋಡಿ.
ಓಕೆ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಫೈವ್ ಹಂಡ್ರೆಡ್ ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್ ಇದೆಲ್ಲ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಗಿಫ್ಟಿಂಗ್ ಪರ್ಪಸ್ಗೂ ಸಹ ಇವಾಗ ಎಷ್ಟೋ ಜನ ಮದುವೆ ಇಟ್ಕೊಂಡಿರ್ತೀರಾ, ಸೊ ನೀವು ಕೂಡ ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಬೋದು.
ಇದೆ ಸರ್. ಹೌದು
ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳೆಲ್ಲ ಕೂಡ ಇಲ್ಲಿ ನಿಮ್ಗೆ ಅವೈಲೇಬಲ್ ಇದೆ. ಎಲ್ಲ ಥರದ ಸೀರೆ ಸರ್ ಹೇಳ್ದಂಗೆ ಲೈಕ್ ನಾರ್ಮಲ್ ಸ್ಯಾರೀಸ್ಗಳಿಂದ ಹಿಡಿದು ಬ್ರೈಡಲ್ ಸೆಲೆಬ್ರಿಟಿ ಸಿಲ್ಕ್ಸ್ ತನಕ ಎಲ್ಲಾ ಥರದ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಸೊ ಈ ಸ್ಯಾರಿಗಳು ಬೇಕು ಅಂದ್ರೆ ಇದ್ರ ಕೂಡ ಬಂದು ಪೋಜ್. ಹಾಂ
ಮೇಡಮ್, ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತಾ ಇದೀನಿ ಆರ್ನೂರ ಐವತ್ತು ರೂಪಾಯಿನಲ್ಲಿ ಒಂದ್ ಸೈಡ್ ಸ್ಮಾಲ್ ಬಾರ್ಡರ್, ಒಂದ್ ಸೈಡ್ ಬಿಗ್ ಬಾರ್ಡರ್.
ಹಾಂ ಹ್ಮ್
ಆಕ್ಚುಲ್ ಆಗಿ ಹೇಳ್ಬೇಕಾದ್ರೆ ಇದು ಮಿನಿ ಕಂಚಿ ಸ್ಟೈಲ್ ಅಲ್ಲೇ ಸಾರಿ ಇದೆ.
ಮಾಡಿದ್ರ? ಓಕೆ.
ಮಿನಿ ಕಂಚಿ ಸ್ಟೈಲ್ ಇದೆ. ಬಟ್ಟೆ ಅಂತೂ ತುಂಬಾನೇ ಎಕ್ಸಲೆಂಟ್ ಇದೆ ಸಾರಿ ಇದು.
ಹ್ಮ್
ಎಲ್ಲ ಸೆಟ್ ವೈಸ್ ಬರುತ್ತೆ. ಕಲರ್ಸ್ ಗಳಂತೂ ಸಖತ್ತಾಗಿ ಸಿಕ್ಕತ್ತೆ.
ಯೂನಿಫಾರ್ಮ್ ಸ್ಯಾರಿ ತುಂಬಾ ಜನ ಕೇಳ್ತಾ ಇದಾರೆ ಸರ್, ಅದಿದೆಯಾ ನಿಮ್ಮ ಹತ್ರ?
ಖಂಡಿತವಾಗಿ ಮಾಡಿಸ್ಕೊಡ್ತಾ ಇದೀನಿ. ಸಾಕಷ್ಟು ಕಸ್ಟಮರ್ ತಗೊಂಡ್ ಹೋಗ್ತಾ ಇದ್ದಾರೆ.
ಓಕೆ, ಯಾಕೆಂದ್ರೆ ಕೇಳ್ತಾ ಇದ್ದಾರಲ್ಲ ಅವರು, ಅದಕ್ಕೇನೆ.
ಇಲ್ಲ ಇಲ್ಲ, ಸಾಕಷ್ಟು ಕಸ್ಟಮರ್ಸ್ಗೆ ಯೂನಿಫಾರ್ಮ್ ಮಾಡಿಸ್ಕೊಡ್ತಾ
ಒಂದೇ ತರ ಕಲರ್ ಅಲ್ಲಿ ಮೂವತ್ತು ಸ್ಯಾರಿ ಅಂತ ಕೇಳಿದ್ರು.
ಮೂವತ್ತು ಐವತ್ತು ನೂರ್ ಬೇಕಂದ್ರೂ ಮಾಡಿಸ್ಕೊಡ್ತೀನಿ. ಬನ್ನಿ, ನಿಮ್ಗೆ ಎಷ್ಟು ಬೇಕಾ ನಾನು ರೆಡಿ ಮಾಡಿಸ್ಕೊಡ್ತೀನಿ.
ಪರ್ಫೆಕ್ಟ್.
ನೋಡಿ, ಇದಂತೂ ಬಹಳನೇ ಚೆನ್ನಾಗಿದೆ ಸಾರಿ ಇದು.
ಹ್ಮ್
ಲುಕ್ ಕೂಡ ಸೂಪರ್ ಆಗಿದೆ. ಒಂದು ಮಿನಿ ಕಂಚಿ ಸ್ಟೈಲ್ ಅಲ್ಲೇ ಸಾರಿ ಇದೆ ಇದು. ನೀವು ಉಟ್ರೆನೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ.
ಸೂಪರ್.
ಗುಡ್ ಫೀಲಿಂಗ್ ಸಾರಿ ಇದು. ಇದ್ರ ಬೆಲೆ ಬಂದು ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ಈ ಸಲ ನಿಮ್ಗೆ ಈ ಆರ್ನೂರ ಐವತ್ತು ರೂಪಾಯಿ ರೇಂಜ್ ಅಲ್ಲಿ ಕಮ್ಮಿ ಅಂದ್ರೆ ಒಂದು ಸಿಕ್ಸ್ ಡಿಸೈನ್ಸ್ ಕೊಡ್ತೀನಿ ನಾನು. ನೋಡಿ, ಇದೆಲ್ಲ ಆರ್ನೂರ ಐವತ್ತು ರೂಪಾಯಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳು ಬೇಕು ಅಂದ್ರೆ ಸಿಕ್ಸ್ ಫಿಫ್ಟಿ ರೇಂಜ್ ಅಲ್ಲಿ ಸೂಪರ್ ಆಗಿರುವಂತ ಕಲೆಕ್ಷನ್ಸು.
ಡಿಸೈನ್ಸ್ ಅಂತೂ ಸಖತ್ತಾಗಿದೆ.
ಸೊ ಸರ್ನ ರೆಗ್ಯುಲರ್ ಆಗಿ ಫಾಲೋ ಮಾಡೋರು ಗೊತ್ತಿರುತ್ತೆ, ಆರ್ನೂರ ಐವತ್ತು ರೂಪಾಯಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾರೆ. ಸೊ ಈ ದಿನದ ಸಿಕ್ಸ್ ಫಿಫ್ಟಿ ರೇಂಜಸ್ ಕಲೆಕ್ಷನ್ಸ್ಗಳನ್ನ ನೋಡೋಣ. ಇನ್ನು ಕೂಡ ಕಲೆಕ್ಷನ್ಸ್ ಇದೆ ನೋಡ್ರಿ.
ಇದು ಆರ್ನೂರ ಐವತ್ತು ರೂಪಾಯಿ ಇದೊಂದು ಡಿಸೈನ್. ಈ ಸತಿ ಒಂದು ಸಾಫ್ಟ್ ಲೆನಿನ್ ತಂದಿದ್ದೀನಿ, ಪ್ಯೂರ್ ಲೆನಿನ್ ಆರ್ನೂರ ಐವತ್ತು ರೂಪಾಯಲ್ಲಿ ಕೊಡ್ತಾ ಇದೀನಿ.
ಹಾ ಹಾ
ನೀವು ಬೇಕಾದ್ರೆ ಬಂದು ಟೆಸ್ಟ್ ಮಾಡ್ಬೋದು ಸಾರಿ ಹೇಗಿದೆ ಅಂತ.
ಓಕೆ. ಹ್ಮ್
ನಾನು ಸುಮ್ಮನೆ ಏನೋ ಒಂದು ಹೇಳಿ ವ್ಯಾಪಾರ ಮಾಡಲ್ಲ.
ಮಾಡಲ್ಲ. ಹಾ, ಇಷ್ಟು ದೊಡ್ಡ ಸ್ಟೋರ್ ಇದೆ, ಎ ಸಿ ಶೋರೂಮ್ ಇಟ್ಕೊಂಡಿದ್ರೆ.
ಲೆನಿನ್ ಮೇಲೆ ಪ್ರಿಂಟು ಇದು. ಹೌದೌದು,
ಅಂಡ್ ಈ ತರ ಏನ್ ಹೇಳೋದು, ಸಣ್ಣ ಪುಟ್ಟ ವಿಷಯದಲ್ಲಿ ಆಬ್ವಿಯಸ್ಲಿ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ಗಳು ಏನು ನಡೆಯೋದಿಲ್ಲ.
ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಈ ಕ್ವಾಲಿಟಿ ನೀವು ಬಂದು ಫೀಲ್ ಮಾಡ್ಬೇಕಿದು.
ನೀವು ಬನ್ನಿ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ.
ಪ್ಯೂರ್ ಲೆನಿನ್
ಸರ್, ಸಖತ್ತಾಗಿದೆ, ವೆರಿ ಸೂಪರ್ಬ್.
ಸಖತ್ತಾಗಿದೆ ಕ್ಲಾತ್. ಇದನ್ನು ಕೂಡ ಬರೀ ಆರ್ನೂರ ಐವತ್ತು ರೂಪಾಯಿನಲ್ಲಿ ಕೊಡ್ತಾ ಇದೀನಿ.
ಹಾ
ಜೊತೆಗೆ ಹತ್ತು ಪೀಸ್ ಮೇಲೆ ಮಿಕ್ಸ್ ಮ್ಯಾಚಿಂಗ್ ಮಾಡಿ ಖರೀದಿ ಮಾಡಿದ್ರೆ ಇದ್ರ ಬೆಲೆ ನಿಮ್ಗೆ ಐನೂರ ಎಂಬತ್ತು ರೂಪಾಯಿ ಬೀಳುತ್ತೆ.
ಹಾ ಹಾ
ನೀವು ರಿಯಲ್ ಹೇಳ್ತೀನಿ, ಈ ಸಮ್ಮರ್ಗಂತೂ ಸೂಪರ್ ಕ್ಲಾತ್ ಇದು.
<laughs>
ಈ ಸಮ್ಮರ್ಗೆ ನೀವು ಅದ್ದೂರಿಯಾಗುಡಿ. ಕಲರ್ಸ್ಗಳಂತೂ ಸಖತ್ತಾಗಿ ಕೊಡ್ತಾ ಇದೀನಿ ನೋಡಿ.
ಸೀರಿಯಸ್ ಆಗಿ ಇದು ಸಚ್ ಎ ವರ್ತಿ. ಯಾವಾಗಲೂ ಅಷ್ಟೇ ಆ, ನನ್ನ Mode On ಚಾನಲ್ ಸಬ್ಸ್ಕ್ರೈಬರ್ಸ್ಗೆ ಒಂದು ಒಳ್ಳೆ ರೆಕಮೆಂಡೇಶನ್ ಇಕ್ಕಿರ್ತೀನಿ ಪ್ರತಿ ವಿಡಿಯೋದಲ್ಲಿ.
ಕಲರ್ಸ್ಗಳು ನೋಡಿ,
ಸೊ ಈ ವಿಡಿಯೋವಿನ ರೆಕಮೆಂಡೇಶನ್ ಅಂದ್ರೆ ಅದು ಈ ಸ್ಯಾರಿನೇ ಆಗಿರುತ್ತೆ.
ಬ್ಯೂಟಿಫುಲ್ ಕಲರ್ಸ್.
ಖಂಡಿತ ಮಿಸ್ ಮಾಡ್ಕೊಂಬೇಡ್ರಿ. ನನಗೆ ಗೊತ್ತಿರೋ ಹಾಗೆ ಇದ್ರ ಕ್ವಾಲಿಟಿ ಫೀಲಿಂಗ್ ಟಚ್ ಮಾಡಿ ಎಷ್ಟೋ ಜನ ಬೇಕಾದ್ರೂ ಖಾಲಿನೇ ಮಾಡ್ಬಿಡ್ತಾರೆ ಅನ್ಸುತ್ತೆ.
ಎಸ್, ಕ್ಲಾತ್ ಅಂತೂ ಮೇಡಮ್ ಅಂದ್ರೆ ರಿಯಲ್ ಆಗಿ ಹೇಳ್ಬೇಕು ಅಂತಂದ್ರೆ ನೋಡಿ, ಹಾಡಿರುತ್ತೆ ಅನ್ಕೊಂಡ್ಬಿಟ್ಟಿ ನೀವು.
ಹಾ.
ಇಲ್ಲಿ ನೋಡಿ, ಎಷ್ಟು ಸಾಫ್ಟ್ ಇದೆ ಅಂದ್ರೆ ಸಾರಿ ನೀವು ಫೋಲ್ಡ್ ಮಾಡಿ ಪರ್ಸಲ್ ಇಟ್ಕೊಂಡು ಹೋಗ್ಬಿಡ್ಬೋದು.
ಹ್ಮ್
ಅಷ್ಟು ಸಾಫ್ಟ್ ಇದೆ ಸಾರಿ ನೋಡಿ. ಒಂದ್ ಕರ್ಚಿಪ್ ತರ ಇಟ್ಕೊಬೋದು ನೀವು, ಅಷ್ಟು ಸಾಫ್ಟ್ ಇದೆ ಕ್ಲಾತ್. ಲೆನಿನ್ ಕ್ಲಾತ್ ಬಟ್ಟೆ ಅಂತೂ ಸಖತ್ತಾಗಿದೆ.
ಸೂಪರ್ ಸಾಫ್ಟ್ ಆಗಿದೆ. ಅಂಡ್ ಸರ್ ಹೇಳ್ದಂಗೆ ಮಿಕ್ಸ್ ಮ್ಯಾಚ್ ಮಾಡಿ ಒಂದ್ ಹತ್ತು ಪೀಸ್ ಎಲ್ಲ ತಗೊಂತೀರಾ ಅಂದ್ರೆ ನಿಮ್ಗೆ ಐನೂರ ಎಂಬತ್ತು ರೂಪಾಯಿಗೆ ಈ ಸಮ್ಮರ್ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ಐನೂರ ಎಂಬತ್ತು ರೂಪಾಯಿ ಬೀಳುತ್ತೆ. ಮಸ್ತ್ ಐಟಮ್. ಈ ಸೆಟ್ಟಿಂಗಿಗಂತೂ ಸೂಪರ್.
ಈ ಸತಿ ನನ್ನ ಪರ್ಸ್ ಹಾರ್ಟ್ಫುಲ್ಲಿ ರೆಕಮೆಂಡೇಶನ್ ಇದು. ಬೇಕಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಸೂಪರ್ ಕ್ವಾಲಿಟಿ. ಅಂಡ್ ನಿಮಗೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ.
ಕಲರ್ಗಳು ನೋಡಿ
ಇನ್ ಕೇಸ್ ಬರೋಕ್ಕಾಗದೇ ಇರುವಂಥ ಸಿಚುವೇಶನ್ ಇದ್ದಲ್ಲಿ ನೋಡಿ, ಈ ಸೀರೆಗಳನ್ನೆಲ್ಲ ಇವಾಗಲೇ ಸ್ಕ್ರೀನ್ ಶಾಟ್ ತೆಗೆದು ಸರ್ಗೆ ವಾಟ್ಸಪ್ ಮಾಡಿ. ಯಾವ ಸೀರೆ ಬೇಕಾದರೂ ನೀವು ಅಡ್ವಾನ್ಸ್ ಮಾಡಿ ಸ್ಯಾರಿನ ಬ್ಲಾಕ್ ಮಾಡಿ ಕೂಡ ಇಟ್ಕೊಬೋದು. ಯಾಕಂದ್ರೆ ನನಗೆ ಗೊತ್ತಿಲ್ಲ ಈ ಸೀರೆ ಇಷ್ಟೊಂದು ಸೂಪರ್ ಆಗಿರೋದ್ರಿಂದ ಇದು ಇರ್ಕ ಇರುತ್ತಾ ಅಂತ. ಸೊ ಆದಷ್ಟು ಬೇಗ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ನೋಡಿ, ಇದೊಂದು mini Kanchi style with embossed saree.
ಆಹಾ Okay, ಸಿಕ್ಸ್ ಫಿಫ್ಟಿ.
ಇದು ಕೂಡ ಸಿಕ್ಸ್ ಫಿಫ್ಟಿನ. ಇದು ಕೂಡ ಆರ್ನೂರ ಐವತ್ತು ರೂಪಾಯಿನೇ ಕೊಡ್ತೇನೆ. ಇದು ಕೂಡ ಕಲರ್ ಸಖತ್ತಾಗಿದೆ.
ಪರ್ಫೆಕ್ಟ್.
ಎಲ್ಲ ಹೊಸ ಕಲರ್ಸ್ಗಳು ಬೊಂಬಾಟ್ ಆಗಿದೆ ಸಾರಿ.
ಈ ಸತಿ ಫುಲ್ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ಗಳೇ ತೊಗೊಂಬರ್ತಾ ಇದ್ರ.
ಎಲ್ಲ ಎಕ್ಸ್ಕ್ಲೂಸಿವ್ ಮೇಡಮ್. ಈ ಸಲ ಎಲ್ಲ ಕೊಡ್ತಾ ಇರೋದಲ್ಲ, ಎಲ್ಲ ಪ್ರತಿಯೊಂದು ವೆರೈಟಿನೂ.
ಸೊ ಪ್ರತಿ ಸರಿ ಪ್ರತಿ ದಿನ ನಮ್ಮ ಆ, ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಿಡಿಯೋಸ್ಗಳು ನಿಮಗೆ ಬರ್ತಾ ಇರುತ್ತಲ್ಲ ಫ್ರೆಂಡ್ಸ್, ಎವ್ರಿ ಡೇ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇರ್ತಾರೆ.
ಹೌದು
ಸೊ ಈ ಕಲೆಕ್ಷನ್ಸ್ ಅಲ್ಲಿ ನಿಮಗೆ ಬೇಕು ಅಂದ್ರೆ ಇದನ್ನು ಕೂಡ ಖರೀದಿ ಖರೀದಿ ಮಾಡ್ಕೋಬಹುದು. ಅಂಡ್ ಎಲ್ಲದರ ಪ್ರೈಸ್ ಕೂಡ ನಿಮಗೆ ಸಿಕ್ಸ್ ಫಿಫ್ಟಿ ರೇಂಜಲ್ಲಿ. ಈ ಕಡೆ ನೀವು ನೋಡ್ತಾ ಇರಲ್ಲ, ಇದ್ರೆಲ್ಲ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಫಿಫ್ಟಿ ರೇಂಜಲ್ಲೇ ತೋರಿಸ್ತಾ ಇದ್ರೆ.
ಹೌದು ನೋಡಿ, ಇನ್ನೂ ಒಂದು ವೆರೈಟಿ, ಗ್ರ್ಯಾಂಡ್ ವೆರೈಟಿ, ಇದು ಕೂಡ six fifty ಇದೆ.
Six fifty, okay
ತುಂಬಾ ಗ್ರ್ಯಾಂಡ್ ಆಗಿ ಬರುತ್ತೆ ಸಾರಿ. ಇದು ಕೂಡ ಆರ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ಇದರಲ್ಲೂ ಕೂಡ ಕಲರ್ ಸಖತ್ತಾಗಿದೆ, ತುಂಬಾ ಚೆನ್ನಾಗಿ, ಎಲ್ಲ ಪೇಸ್ಟಲ್ ಕಲರ್ಸ್. ಸಲ ಕೂಡ ಐಟಮ್ ಪ್ರತಿಯೊಂದನ್ನು ಕೂಡ ಬ್ಯೂಟಿಫುಲ್ ವೆರೈಟಿ ಸರ್. ನಾನು ಆಕ್ಚುಲ್ ಆಗಿ ನಮ್ಮ ಕಸ್ಟಮರು ನನ್ನನ್ನು ಹುಡುಕ್ ಬರ್ತಾರೆ.
ಓಕೆ
ನಮ್ಮನ್ನು ಹುಡುಕ್ ಬರೋದ್ರಿಂದ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಡಿಫ್ರೆಂಟ್ ವೆರೈಟಿನೇ ಕೊಡ್ತೀನಿ. ಎಲ್ಲ ಹೊಸ ವೆರೈಟೀಸೇ ಕೊಡ್ತೀನಿ. ಯಾವುದು ಕಾಮನ್ ಒಂದು ಪೀಸ್ ಕೂಡ ನಾನು ನಿಮಗೆ ಕೊಡಲ್ಲ.
ಕೊಡಲ್ಲ. ಸೂಪರ್.
ನೋಡಿ, ಕೊಡೋ ಪ್ರತಿಯೊಂದು ಐಟಮು ನೀವು ಇಷ್ಟ ಪಡಬೇಕು, ನೀವು ಖುಷಿ ಆಗ್ಬೇಕು, ಆ ಥರ ವೆರೈಟಿನೇ ನಾನು ನಿಮಗೆ ತೋರಿಸ್ತೀನಿ. ಇದೆಲ್ಲ ಬಂದು ಆರ್ನೂರ ಐವತ್ತು ರೂಪಾಯಿನಲ್ಲೇ ಬರುತ್ತೆ
ಓಕೆ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಒಂದು ಸಾಫ್ಟಿ ಸಾರಿ ಕೊಡ್ತಾ ಇದ್ದೀನಿ. ಸಾಫ್ಟಿ ಮಾತ್ರ ನಾನು ಸ್ಟಾಪೇ ಮಾಡಿಲ್ಲ, ರೆಗ್ಯುಲರ್ ಆಗಿ ಕೊಡ್ತಾ ಇದ್ದೀನಿ.
ಹೇ <laughs> ಹೌದಾ?
ಇದು ಒಂದು ಪ್ರೀಮಿಯರ್ ಕ್ವಾಲಿಟಿ ಸಾಫ್ಟಿ. ಇದು ಬಂದು ಪಿಂಕ್ ಜೇರಿ, ಪಿಂಕ್ ಜೇರಿ.
ಎಸ್, ಪಿಂಕ್ ಝರಿಯಲ್ಲಿ softy.
ಇದ್ರ ಬೆಲೆ ಬಂದು ಏಳ್ನೂರ ಐವತ್ತು ರೂಪಾಯಿ.
ಓಕೆ,
ಏಳ್ನೂರ ಐವತ್ತು ರೂಪಾಯಿ ಒಂದು ಎಕ್ಸಲೆಂಟ್ ಸಾರಿ, ತುಂಬಾನೇ ಚೆನ್ನಾಗಿದೆ. ಸಾಫ್ಟಿನಲ್ಲಿ ಸುಮಾರು ನಿಮಗೆ ಡಿಸೈನ್ಸ್ ಕೂಡ ಬರುತ್ತೆ. ನಾನು ಎಲ್ಲಾ ಡಿಸೈನ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ.
ಪಿಂಕು, ಗೋಲ್ಡು, ಪರ್ಪಲು ಅಂತ ಅಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಝರಿನಲ್ಲಿ ಬರ್ತಾರೆ ಅದ್ರ.
ಹೌದು, ಎಲ್ಲ ಇದೆ. ಗೋಲ್ಡ್ ಜರಿನೂ ಕೂಡ ಇದ್ರಲ್ಲಿ ಇದೆ ನೋಡಿ. ಇದೆಲ್ಲ ಬಂದು
ಸೊ ಯಾರಿಗಾದ್ರೂ ಸಾಫ್ಟಿ ಬೇಕಂದ್ರೆ ಪರ್ಚೇಸ್ ಮಾಡ್ಕೊಬೋದು. ಪ್ರೈಸ್ ನಾನೇ ಹೇಳ್ಬಿಡ್ತೀನಿ, seven fifty sir.
Yes madam, ಹೌದು, ಸೆವೆನ್ ಫಿಫ್ಟಿ.
ಎಸ್, ಏಳ್ನೂರ ಐವತ್ತು ರೂಪಾಯಿಗೆ ಸಖತ್ತಾಗಿರುವಂಥ ಪ್ರೀಮಿಯಂ ಕ್ವಾಲಿಟಿ ಸಾಫ್ಟಿ ಇದು, ಓಕೆನಾ? ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಕಲರ್ಸು ಕೂಡ ಸೂಪರ್ ಆಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸು.
ಇದು ಬರೀ ಸ್ಯಾಂಪಲ್ಸ್. ಎಷ್ಟೋ ಜನ ಅನ್ಕೊಂಡ್ಬಿಟ್ಟಿರ್ತಾರ ಇವ್ರ ವಿಡಿಯೋದಲ್ಲಿ ತೋರಿಸೋ ಅಷ್ಟೇ ಕಲೆಕ್ಷನ್ಸ್ ಇರುತ್ತೆ ಅಂತ.
ಹೌದು, ಏ
ಇಲ್ವೇ ಇಲ್ಲ. ಅಂಗಡಿ ಒಂದ್ಸತಿ ತೋರಿಸ್ಬಿಡ್ತೀನಿ ನೋಡಿ, ದೊಡ್ಡ ಅಂಗಡಿ.
ನೀವ್ ಎಷ್ಟು ನೋಡ್ತೀನಿ ಅಂದ್ರೂ ಕೂಡ ಇದರಲ್ಲಿ ಕಲೆಕ್ಷನ್ ಸಿಕ್ಕತ್ತೆ
ಹಾಯ್, ಸ್ಟಾಫ್ಸು ಎಲ್ಲಾನು ಸಖತ್ ಫ್ರೆಂಡ್ಲಿ. ನಾನು ನಿಮ್ಗೆ ಯಾವಾಗಲೂ ಅಷ್ಟೇ ಆ ಒಂದು ಭರವಸೆ ಕೊಡ್ತೀನಿ, ಸ್ಟೋರಿಗೆ ಬಂದ್ರಿ ಅಂದ್ರೆ ಸೂಪರ್ ಫ್ರೆಂಡ್ಲಿ ಆಗಿರ್ತಾರೆ ಸ್ಟಾಫ್ಸ್ ಎಲ್ಲ. ಈ ಸ್ಯಾರಿಗಳೆಲ್ಲ ಬೇಕು ಅಂದ್ರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಈ ತರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸೆವೆನ್ ಫಿಫ್ಟಿ ಆಗುತ್ತೆ.
ಮೇಡಮ್. ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ ಒಂದು without border emboss with pallu, contrast pallu, excellent saree, super ಆಗಿದೆ. ಇದ್ರ ಬೆಲೆ ಬಂದು ನಿಮಗೆ ಎಂಟ್ನೂರ ಐವತ್ತು ರೂಪಾಯಿ.
ಎಂಟುನೂರ ಐವತ್ತು ರೂಪಾಯಿ.
ಎಂಟ್ನೂರ ಐವತ್ತು ರೂಪಾಯಿ ಮಸ್ತಾಗಿದೆ ಸಾರಿ ಮಾತ್ರ, ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ, ಲೇಟೆಸ್ಟ್ ಆಗಿದೆ. ಕಲರ್ಸ್ ಅಷ್ಟೇ ನಿಮ್ಗೆ ಒಳ್ಳೊಳ್ಳೆ ಕಲರ್ಸ್, ಬ್ರಹ್ಮಾಂಡವಾಗಿದೆ ಅಂತ ಹೇಳ್ಬೋದು.
ಪಿರಾಮಿಡ್ ಶೇಪ್ ಇದೆ. ಓಕೆ,
ಬ್ರಹ್ಮಾಂಡ ವರ್ಡ್, ಸೂಪರ್ ವರ್ಡ್.
ಸೊ ಏಯ್ಟ್ ಫಿಫ್ಟಿ ರುಪೀಸ್ಗೆ ವಿತೌಟ್ ಬಾರ್ಡರ್ ಚೆನ್ನಾಗಿದೆ ಸರ್ ಹೇಳ್ದಂಗೆ ಬ್ರಹ್ಮಾಂಡವಾಗಿದೆ. ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. It's like ಇದೊಂಥರ ಫೀಲೇ ಬಂದ್ಬಿಟ್ಟು ಆ ನಮಗೆ ಆಂಟಿಕ್ ಫೀಲ್ ಬರುತ್ತೆ. ಸ್ಯಾರಿ ಫುಲ್ ಬಂದ್ಬಿಟ್ಟು ಆ ಥರ ಒಂದು ಲುಕ್ ಕೊಟ್ಟಿದ್ದಾರೆ.
ಈ ಸಾಫ್ಟ್ನೆಸ್ ತುಂಬಾ ಚೆನ್ನಾಗಿದೆ ಸಾರಿ, ತುಂಬಾ ಸಾಫ್ಟ್ ಆಗಿದೆ quality.
ಹಾ yes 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 sir. So ಈ ಸ್ಯಾರಿ ಏನಾದರೂ ಬೇಕು ಅಂದರೆ ಬಡ್ಜೆಟ್ ಫ್ರೆಂಡ್ಲಿ, ಗಿಫ್ಟಿಂಗ್ ಪರ್ಪಸ್ಗೆ, ಸೆಲ್ಫ್ ಯೂಸ್ಗೆ ಎಲ್ಲದಕ್ಕೂ ಕೂಡ ಸೂಪರ್ ಆಗಿರುತ್ತೆ. ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್.
ನೋಡಿ, ಈಗ ಒಂದು ಟಾಪ್ ಡೈಡ್ ಐಟಮ್ ಅಂತ ಹೇಳ್ತೀವಿ ನಾವು.
ಓಕೆ
ಟಾಪ್ ಡೈಡ್ ಅಂದ್ರೆ ಟಾಪ್ ಆಗಿದೆ ಸಾರಿ, ಅಷ್ಟು ಚೆನ್ನಾಗಿದೆ ಸಾರಿ.
<laughs> ಓಕೆ
ಇದು ಫ್ರಂಟ್ ಟು ಬ್ಯಾಕ್ ಫಿನಿಶಿಂಗ್ ಸಖತ್ತಾಗಿ ಬರುತ್ತೆ, ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ.
ಹಾಂ ಹಾಂ
ಇದ್ರ ಬೆಲೆ ಬಂದು ನಿಮಗೆ ಒಂಬೈನೂರ ಐವತ್ತು ರೂಪಾಯಿ, Nine fifty.
ಹಾಂ Nine fifty.
ಜೊತೆಗೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಸಿಕ್ಕತ್ತೆ ನಿಮ್ಗೆ. ಹತ್ತು ಪೀಸ್ ಮೇಲೆ ತಗೊಂಡ್ರೆ, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ ಒಂದ್ ಸಾರಿ ಗಿಫ್ಟ್ ಕೂಡ ಬರುತ್ತೆ.
Okay. ಹ್ಮ್
ಇದ್ರ ಫಿನಿಶಿಂಗ್ ನೀವು ಅಬ್ಸರ್ವ್ ಮಾಡ್ಬೋದು. ಫ್ರಂಟ್ ಟು ಬ್ಯಾಕ್ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ. ಬೆಲೆನೂ ಕೂಡ ತುಂಬಾ ಕಡಿಮೆ, ಒಂಬೈನೂರ ಐವತ್ತು ರೂಪಾಯಿನಲ್ಲಿ ಕೊಡ್ತಾ ಇದೀನಿ.
ಹ್ಮ್
ಇದರಲ್ಲಿ ಸುಮಾರು ಹತ್ತು ಡಿಸೈನ್ ಬರುತ್ತೆ. ಎಲ್ಲ ಸೆಟ್ ವೈಸ್ ಕಲರ್ ಸಿಕ್ಕತ್ತೆ.
ಓಕೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬ್ಯೂಟಿಫುಲ್ ಐಟಮ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ. ಇದ್ರಲ್ಲಿ ನಿಮ್ಗೆ ಇನ್ನೊಂದು ಏನಂದ್ರೆ ಡಿಸೈನ್ ಎಲ್ಲ ಚೇಂಜಸ್ ಇರುತ್ತೆ, ಅಷ್ಟು ಗೊತ್ತಾಗಲ್ಲ ನೋಡಿ. ಚಿಕ್ಕ ಚಿಕ್ಕ ಡಿಸೈನ್ಗಳಿವೆಲ್ಲ.
ಹ್ಮ್ Okay okay correct correct.
Cloth ಕೂಡ ತುಂಬಾ ಸಾಫ್ಟ್ ಆಗಿ ಬರುತ್ತೆ.
ಹಾಂ.
ಕ್ಲಾತ್ ಏನ್ ನಿಮ್ಗೆ ತುಂಬಾ ಹಾರ್ಡ್ ಆಗಿಲ್ಲ, ತುಂಬಾ ಸಾಫ್ಟ್ ಕ್ಲಾತ್. ವೆರೈಟಿ ಅಂತೂ ಸೂಪರ್ ಆಗಿದೆ ಸಾರಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಡಿಫ್ರೆಂಟ್ ಆಗಿದೆ ಸರ್ ಹೇಳ್ದಂಗೆ.
ಎಲ್ಲ ಡಿಸೈನ್ ಲೇಟೆಸ್ಟ್.
ಸೊ ನಾನು ಮೊದಲೇ ಹೇಳ್ದಂಗೆ ಇದೆಲ್ಲ ಬಂದ್ಬಿಟ್ಟು ಆಂಟಿಕ್ ಫೀಲ್ ಕೊಡುತ್ತೆ.
ಎಸ್,
ಸೊ ಇದರಲ್ಲೇ ಕೂಡ ನಿಮಗೆ ಚೆಕ್ಸ್ ಕೂಡ ಇದೆ. ಯಾವ ಥರ ಬೇಕಾದರೂ ನೀವು ಪರ್ಚೇಸ್ ಮಾಡ್ಕೊಬೋದು.
ಹೌದು, ವೆರೈಟಿ ವೆರೈಟಿ ಆಗಿದೆ ಸೆಲೆಕ್ಷನ್ಸ್ ಇದ್ರಲ್ಲಿ. ಇದ್ರಲ್ಲಿ ಇನ್ನೂ ಸಾಕಷ್ಟು ವೆರೈಟೀಸ್ ಇದೆ.
ಹಾಂ.
ನಾನು ಜಸ್ಟ್ ಶಾಂಪಲ್ಗೋಸ್ಕರ ನಿಮ್ಗೆ, ಅಂದ್ರೆ ನಿಮಗೆ ನೋಡ್ಲಿಕ್ಕೋಸ್ಕರ ತೋರಿಸಿದಂತ ವೆರೈಟೀಸ್ ಇದು. ಇದ್ರಲ್ಲಿ ಇನ್ನೂ ಸಾಕಷ್ಟು ವೆರೈಟೀಸ್ ಬಂದ್ರೆ, ನೇರವಾಗಿ ಬಂದ್ರೆ ನೀವು ಟಚ್ ಮಾಡಿ ಫೀಲ್ ಮಾಡಿ ಖುಷಿ ಖುಷಿಯಾಗಿ ತಗೊಂಡೋಗ್ಬೋದು.
ಓಕೆ ಓಕೆ. ಸೊ ಫ್ರೆಂಡ್ಸ್, ಈ ಸ್ಯಾರಿಗಳು ಬೇಕು ಅಂದರೆ ಇದರ ಕಡೆ ಬಂದು ಪರ್ಚೇಸ್.
ಮೇಡಮ್, ಈಗ ಒಂದು ಲೆನಿನ್ ಅಲ್ಲಿ ಒಂದು ಹೆವಿ ಕ್ಲಾತ್ ಕೊಡ್ತಾ ಇದೀನಿ.
Okay.
Heavy cloth with print, ಸೂಪರ್ ಆಗಿದೆ ಸಾರಿ.
ಹಾಂ ಹಾಂ.
ಎಕ್ಸಲೆಂಟ್ ಸಾರಿ. ಬೆಲೆ ತುಂಬಾನೇ ರೀಸನಬಲ್ ಬೆಲೆಯಲ್ಲಿ ಕೊಡ್ತಾ ಇದೀನಿ. ಬನ್ನಿ ನೋಡಿ ಖರೀದಿ ಮಾಡಿ. ಎಕ್ಸಲೆಂಟ್ ಸಾರಿ, ಸೂಪರ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ಸಾವಿರ ರೂಪಾಯಿ.
ಸಾವಿರ ರೂಪಾಯಿ, ಸೂಪರು.
ಸಾವಿರ ರೂಪಾಯಿನಲ್ಲಿ ಬಹಳ ಚೆನ್ನಾಗಿದೆ ಸಾರಿ. ಕಲರ್ ಕೂಡ ನಿಮಗೆ ಸಖತ್ ಕಲರ್ಸ್ಗಳಿದೆ, ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ.
ಎಸ್ ಸರ್, ನಿಜವಾಗ್ಲೂ ಇದು ಸೂಪರ್ ಆಗಿದೆ.
ತುಂಬಾನೇ ಚೆನ್ನಾಗಿದೆ ಮೇಡಮ್ ಇದು, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ.
ಹ್ಮ್
ಈ ಸಲ ಎಲ್ಲ ಸ್ವಲ್ಪ ಎಕ್ಸ್ಕ್ಲೂಸಿವ್ ಕೊಡೋಣ ಅಂದ್ಬಿಟ್ಟು ಎಲ್ಲ ಎಕ್ಸ್ಕ್ಲೂಸಿವ್ ಐಟಮೇ ತಂದಿದ್ದೀನಿ ಈ ಸಲ.
ತಂದಿದ್ದೀರಾ? ಓಕೆ.
ಇದರ ಬೆಲೆ ಬಂದು ತೌಸಂಡ್ ರುಪೀಸ್ ಆಗಿರುತ್ತೆ. ಈ ತೌಸಂಡ್ ರುಪೀಸ್ ಅಲ್ಲಿ ಈ ಸಲ ನಿಮಗೆ ಕಮ್ಮಿ ಅಂದ್ರೆ ಒಂದು ಸೆವೆನ್ ಏಯ್ಟ್ ಡಿಸೈನ್ಸ್ ಕೊಡ್ತೀನಿ, ಏಳರಿಂದ ಎಂಟು ಡಿಸೈನ್ ಕೊಡ್ತೀನಿ ನೋಡಿ.
ಹಾಂ. ವಾವ್, ಸೂಪರ್. ಓಕೆ.
ಇದೊಂದು ಡಿಸೈನ್ ಆಯ್ತು. ನೆಕ್ಸ್ಟ್ ನೋಡಿ, ಇದೊಂದು ಬುಟ್ಟ ಐಟಮ್ ಬರುತ್ತೆ.
ಹಾಂ ಹಾಂ.
ಇದು ಕೂಡ ನಿಮಗೆ ತೌಸಂಡ್ ರುಪೀಸ್.
ಸರ್ ಹೇಳ್ದಂಗೆ ಈ ಸತಿ ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ಸ್ ಅಂಡ್ ಕಲೆಕ್ಷನ್ಸ್ ಕೊಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ ತೌಸಂಡ್ ರುಪೀಸಲ್ಲಿ ಇಷ್ಟೊಂದು ವೆರೈಟೀಸ್ ಇರಾ ಅಂತ ಅಂದ್ಬಿಟ್ಟು ನೀವು ಖುಷಿ ಪಡಬೇಕು ಅಂತ ಕಲೆಕ್ಷನ್ಸ್ಗಳನ್ನ ಕೊಡ್ತಾ ಇದ್ರೆ.
ಕಲರ್ಸ್ಗಳು ನೋಡಿ, ಇದು ಸಖತ್ತಾಗಿದೆ ವೆರೈಟೀಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಎಲ್ಲ ಲೇಟೆಸ್ಟ್ ವೆರೈಟೀಸ್, ಯಾವುದು ಕಾಮನ್ ಒಂದು ಪೀಸ್ ಬರಲ್ಲ.
ಹ್ಮ್ <laughs>
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ವೆರೈಟಿನೂ ಕೂಡ ಲೇಟೆಸ್ಟ್ ನೋಡಿ. ಇನ್ನೊಂದು ನ್ಯೂ ಪ್ರಿಂಟ್, ಇದು ಕೂಡ ನಿಮಗೆ ತೌಸಂಡ್ ರುಪೀಸ್.
ಸರ್, ಇದು ಸೂಪರ್ ಆಗಿದೆ. ವಾವ್.
ಇಲ್ಲ ಮಸ್ತ್ ಐಟಮ್ ಕೊಡ್ತೀನಿ ನಿಮ್ಗೆ.
<laughs> ಆಕ್ಚುಲ್ ಆಗಿ ಈ ಸತಿ ಕಲೆಕ್ಷನ್ಸ್ ನನಗೆ ತುಂಬಾ ಇಷ್ಟ ಆಗಿದೆ. ನಿಮ್ಮ ಬಡ್ಜೆಟ್ ಏನಾದರೂ ತೌಸಂಡ್ ರುಪೀಸ್ ಆಗಿತ್ತಂದ್ರೆ ಇದೆಲ್ಲ ಬಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂಡ್ ಪ್ಯಾಟರ್ನ್ಸ್ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಇದೆ ಮೇಡಮ್, ಖಂಡಿತ.
ಇನ್ನು ಕೂಡ ವೆರೈಟೀಸ್ ಕೊಡ್ತಾ ಇದ್ರ.
ಇನ್ನು ಬರ್ತಾನೆ ಇದೆ ವೆರೈಟೀಸ್. ನೋಡಿ, ಇದೊಂದು ಕ್ರೇಪ್ ವೆರೈಟಿ ಕೊಡ್ತೀನಿ ಇವಾಗ ನಾನು ನಿಮ್ಗೆ.
ಹಾ.
ಕ್ರೇಪ್ ಅಲ್ಲಿ ಸಾಕಷ್ಟು ವೆರೈಟೀಸ್ ಇದೆ.
Okay sir.
ಚೂರು ತೆಗೆದು ಬಿಡೋಣ, ಯಾಕಂದ್ರೆ ಇದ್ರ ಮೇಲೆ ಹಾಕಿದ್ರೆ ನಿಮ್ಗೆ ನೋಡ್ಲಿಕ್ಕೆ ರಿಸ್ಕ್ ಆಗತ್ತೆ. ಚೂರು ತೆಗಿ.
ಆ ಕಂಫರ್ಟ್ನೆಸ್ ತುಂಬಾ ಮುಖ್ಯ ಅಲ್ಲ ಸರ್?
ಎಸ್ ಮೇಡಮ್, ಯಾಕಂದ್ರೆ ನಾವು ತೋರ್ಸೋದು ನಮ್ಮ ಕಸ್ಟಮರ್ಸ್ಗೆ ನೀಟಾಗೆ ತೋರಿಸ್ಬೇಕು.
ಎಷ್ಟೋ ಜನ ಬಂದ್ಬಿಟ್ಟು ವಿಡಿಯೋ ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡ್ತಾ ಇರ್ತಾರ. ಎಸ್.
ನೋಡಿ, ಇದೊಂದು ಕ್ರೇಪ್ ಐಟಮ್ ಕೊಡ್ತಾ ಇದೀನಿ. ಬಹಳ ಚೆನ್ನಾಗಿದೆ ಐಟಮ್ ಇದು ನಿಮ್ಗೆ.
ಹ್ಮ್.
ಸಖತ್ತಾಗಿದೆ ಸಾರಿ. ಲೈನ್ಸ್
Crepe saree,
ಅಂದ್ರೆ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲ, ನಾರ್ಮಲ್ ಕ್ರೇಪ್.
normal crepe.
ಸಾವಿರ ರೂಪಾಯಿನಲ್ಲಿ ತುಂಬಾನೇ ವೆರೈಟಿ ಆಗಿದೆ ಸಾರಿ ಇದು. ನೀವು ಇದು ಪ್ರೀಮಿಯರ್ ಕ್ವಾಲಿಟಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ.
Okay.
ಬಂದು ನೋಡಿ ಖರೀದಿ ಮಾಡಿ. ಜೊತೆಗೆ ಇನ್ನೊಂದೇನಂದ್ರೆ ಟಚ್ ಮಾಡಿ ಫೀಲ್ ಮಾಡಿ, ಕ್ವಾಲಿಟಿ ನೋಡ್ ತಗೊಳ್ಳಿ. ಯಾಕಂದ್ರೆ ನಾನು ಏನೋ ಹೇಳ್ಬಿಟ್ಟೆ ಅನ್ಬಿಟ್ಟು ಬಂದು ನೀವು ಖರೀದಿ ಮಾಡಿ ಅಂತ ಕೂಡ ನಾನು ನಿಮ್ಗೆ ಫೋರ್ಸಬ್ಲಿ ಹೇಳಲ್ಲ.
Force ಮಾಡಲ್ಲ.
ಬಂದು ನೀವು ನೋಡ್ಬೇಕು, ಈ ಕ್ವಾಲಿಟಿ ಫೀಲ್ ಮಾಡಿದ್ರೆ ನಿಮ್ಗೆ ಆ ಬೆಲೆಗೆ ನಿಮ್ಗೆ ವರ್ತ್ ಅನ್ಸುತ್ತಾ, ಅವಾಗ ಖರೀದಿ ಮಾಡಿ. ಲುಕ್ ನೋಡಿ ಹೇಗಿದೆ, ಸೇಮ್ ಮೈಸೂರು ಸಿಲ್ಕ್ ಕ್ರೇಪ್ ಏನ್ ಬರುತ್ತೆ ಸೇಮ್ ಫೀಲ್ ಕೊಡುತ್ತೆ ನಿಮ್ಗೆ.
ಆಕ್ಚುಲಾಗಿ ಆ ಹೌದು,
ಒಂದು ಚೂರು ಕೂಡ ನಿಮ್ಗೆ ಆ ಕಡೆ ಈ ಕಡೆ ವ್ಯತ್ಯಾಸ ಆಗಲ್ಲ. ಇದರಲ್ಲಿ ವೆರೈಟೀಸ್ ಆಗಿ ಅಬ್ಸರ್ವ್ ಮಾಡ್ಬೇಕು ನೀವು.
ವ್ಯತ್ಯಾಸ ಬರಲ್ಲ.
ಈ ಸಲ ನಿಮ್ಗೆ ಇನ್ನೊಂದು ಪೈಪಿಂಗ್ ಬಾರ್ಡರ್ ತಂದಿದ್ದೀನಿ.
Okay.
Fifty gram sixty gram saree ಬರುತ್ತೆ ನೋಡಿ, ಮೈಸೂರು ಸಿಲ್ಕ್ ಕ್ರೇಪ್.
ಹೌದು.
ಆ ವೆರೈಟಿ ನಾನು ಈ ಸಲ ಇದ್ರಲ್ಲಿ ಮಾಡ್ತೀನಿ ನಾರ್ಮಲ್ ಕ್ರೇಪ್ ಅಲ್ಲಿ. ಕ್ವಾಲಿಟಿ ಮಾತ್ರ ಪ್ರೀಮಿಯರ್ ಕ್ವಾಲಿಟಿ. ಡಿಸೈನ್ಸ್ಗಳು ನೋಡಿ ಹೇಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಡಿಸೈನ್ಸ್.
ಅಂಡ್ ಸರ್ ಹೇಳ್ದಂಗೆ ಕ್ವಾಲಿಟಿಲಿ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಇರೋದಿಲ್ಲ, ಅಷ್ಟೊಂದು ಸೂಪರ್ ಆಗಿದೆ.
ಕಾಂಪ್ರಮೈಸ್ ಇಲ್ಲವೇ ಇಲ್ಲ, ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಮಾಡಲ್ಲ ನಾನು. ಕ್ವಾಲಿಟಿ ಏನೇ ಪ್ರಾಬ್ಲಮ್ ಆದ್ರೂ ಎನಿ ಟೈಮ್ ವಾಪಸ್ ಕೊಡ್ಬೋದು, ಅಷ್ಟು ಗ್ಯಾರಂಟಿ ಇದೆ item.
But crepe silk silk sarees ಅಲ್ಲಿ ಒಂದೇ ಒಂದು ಚಿಕ್ಕ ವಿಷಯ ಇದೆ, ಏನಪ್ಪಾ ಅಂದ್ರೆ ಶಾಂಪೂ ವಾಶ್ ಮಾಡಬೇಕು, ನೆರಳಲ್ಲಿ ನೆನೆಸ್ ಒಣಗಿಸ್ಬೇಕು.
ಎಸ್, ಒಣಗಿಸ್ಬೇಕು.
ಎಷ್ಟೋ ಜನ ಬಿಸಿಲಲ್ಲಿ ಒಣಗಿಸ್ಬಿಟ್ರಿ ಅಂದ್ರೆ ಕಲರ್ ಬಂದ್ಬಿಟ್ಟು ಆಟೋಮೆಟಿಕ್ ಆಗಿ ಸ್ವಲ್ಪ ಫೇಡ್ ಆಗುತ್ತೆ. ಸೊ ಆ ತಪ್ಪು ಮಾಡ್ಬೇಡಕ್ ಹೋಗ್ಬೇಡಿ.
ಅಂದ್ರೆ ನೀವು ಎಷ್ಟೇ ಕಾಸ್ಟ್ಲಿ ಸಾರಿ ತಗೊಂಡ್ರು ಕೂಡ ಬಿಸಿಲಲ್ಲಿ ಡ್ರೈ ಮಾಡಿದಾಗ ಆ ಸೂರ್ಯನ ಕಿರಣಕ್ಕೆ ಆಟೋಮೆಟಿಕ್ಲಿ ಕಲರ್ ಲೈಟ್ ಆಗಿ ಫೇಡ್ ಅದೇ.
ಆ ಫೇಡ್ ಆಗುತ್ತೆ. ಎಸ್.
ಎಷ್ಟೇ ಕಾಸ್ಟ್ಲಿ ಬಟ್ಟೆ ತಗೊಂಡ್ರು ಆಗತ್ತೆ.
ಅಂಡ್ ಸೊ ಈ ಸ್ಯಾರಿಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇನ್ನು ವೆರೈಟೀಸ್ ಇದೆ, ಇನ್ನೂ ಕೊಡ್ತಾ ಇದೀವಿ.
ಓ ಓಕೆ, cheques cheques S, ಇದು ನನ್ನ ಪರ್ಸನಲ್ ಫೇವ್ರೇಟ್ ಚೆಕ್ಸ್ ಸ್ಯಾರಿ, ಸಖತ್ತಾಗಿದೆ ಸರ್ ಹೇಳ್ದಂಗೆ.
ಇನ್ನು ನೋಡಿ, ಇದೊಂದು cheques variety, ವೆರೈಟಿ ಸಖತ್ತಾಗಿದೆ
ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಲೈಕ್ ಇದೇ ನನ್ನ ಹಿಟ್ ಲಿಸ್ಟ್ ಅಲ್ಲಿ ಇದೆ. ಲೈಕ್ ಇದನ್ನು ಒಂದು ಪರ್ಚೇಸ್ ಮಾಡ್ಕೊಬೇಕು ಅಂತ ಎಲ್ಲರೂ ಆಸೆ ಪಡ್ತಾರಲ್ಲ, ಆ ಥರ ನಾನು ಆಸೆ ಪಟ್ಟಿಟ್ಕೊಂಡಿದ್ದೀನಿ. ಸೊ ಈ ಸತಿ ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಬರೀ ಥೌಸಂಡ್ ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್ ಎಲ್ಲನೂ.
ನೋಡಿ. ಇನ್ನೂ ಒಂದು ವೆರೈಟಿ ಇದೆ ಬುಟ್ಟ ಕ್ರೇಪಲ್ ವೆರೈಟಿ ಸಖತ್ತಾಗಿದೆ ಸರ್.
ಓ ಸೂಪರ್ ಸರ್. ಬಾರ್ಡ್ರ್ ನೋಡಿ ಎಷ್ಟು ದೊಡ್ಡದಿದೆ ಅಂತ.
ಸೇಮ್ ಮೈಸೂರು ಸಿಲ್ಕ್ ಕ್ರೇಪ್ ಏನ್ ಬರುತ್ತೆ ಸೇಮ್ ನ ಇಮಿಟೇಟ್ ಮಾಡಿಸಿ ಮಾಡಿಸಿರೋಂಥ ವೆರೈಟಿ ಇದು.
ಹಾಗೆ ಬಂದಿದೆ. ಮಾಡ್ತಾ ಇದ್ರಾ? ಓಕೆ.
ಬಹಳ ಚೆನ್ನಾಗಿದೆ ವೆರೈಟಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಯಾಕಂದ್ರೆ ನಮ್ಮ ಕಸ್ಟಮರ್ ನಮ್ಮನ್ನು ಹುಡುಕ್ ಬರೋದ್ರಿಂದ ಒಂದು ಒಳ್ಳೆ ಕ್ವಾಲಿಟಿ ಸಾರಿ ಕೊಟ್ರೆ ಅವ್ರಿಗೂ ಒಂದು ಖುಷಿ ಆಗುತ್ತೆ.
ಹ್ಮ್
ಯಾಕಂದ್ರೆ ಸುಮ್ಮನೆ ನಾವೇನೋ ಒಂದು ಹೇಳ್ಬಿಟ್ಟು ವಿಡಿಯೋದಲ್ಲಿ ಒಂದು ಹೇಳ್ಬಿಟ್ಟು ಇಲ್ಲಿ ಬಂದಾಗ ಒಂದು ಹೇಳೋದು, ದಯವಿಟ್ಟು ನಾನು ಆ ಥರ ಕೆಲಸ ಮಾಡಲ್ಲ. ಯಾಕಂತಂದ್ರೆ ಇಲ್ಲಿ ಈಗ ನಾನು ಏನ್ ಪ್ರೈಸ್ ಮೆನ್ಷನ್ ಮಾಡಿದೀನಿ, ನೀವು ಬಂದಾಗಲೂ ಕೂಡ ಇದೇ ಪ್ರೈಸೇ ಹೇಳ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಪ್ರೈಸ್ ಚೇಂಜ್ ಮಾಡಲ್ಲ.
ಹ್ಮ್ ಹ್ಮ್
ಪ್ರೈಸ್ ಚೇಂಜ್ ಮಾಡಿದ್ರೆ ನಿಮಗೆ ಕೇಳಕ್ಕೆ ಫುಲ್ ರೈಟ್ಸ್ ಇದೆ.
ಓಕೆ
ನೀವು ಧಾರಾಳವಾಗಿ ಕೇಳ್ಬೋದು, ಹೆಂಗ್ರಿ ನೀವು ಹೇಳ್ತೀರಾ ವಿಡಿಯೋದಲ್ಲಿ ಒಂದು ಪ್ರೈಸ್ ಹಾಕಿದ್ರೆ ಇಲ್ಲಿ ಹೆಂಗ್ರಿ ಹೇಳ್ತೀರಾ ಅಂತ ನೀವು ಧಾರಾಳವಾಗಿ ನೇರವಾಗಿ ಕೇಳ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರ ಐವತ್ತು ರೂಪಾಯಿನ ಸ್ಟಾರ್ಟ್ ಮಾಡಿ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಎಲ್ಲಾ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಮತ್ತಷ್ಟು ವೆರೈಟೀಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ನಮ್ಮ ವಂದನೆಗಳೊಂದಿಗೆ ಮುಗಿಸ್ತಾ ಇದ್ದೀನಿ.
okay sir, thank you.